लाल रे लाल। बोलो सेवालाल महाराज की, सेवालाल महाराज की।
सगळे छोडो। कर्नाटकेमा काई नाळी नाळी क्षेत्रमा चुनाव मिले जको नाळी नाळी पार्टीर चुनावित प्रतिनिधि हम आवभगत करेचा, तम भी गोरपीठे प्रतानी ये दूसरा पंक्ति बेचाण को मारलो करेचा।
प्लीज सेन रिक्वेस्ट मारे भाइयों, फटाफट जरा लेट।
ಮತ್ತು ರಾಜಕೀಯ
ಆರ್ಥಿಕ ಮತ್ತು ರಾಜಕೀಯ
ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸಾಮಾಜಿಕ ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಜೈ ಸೇವಾಲಾಲ್, ಜೈ.
मार भाईबंद गाव सगळे सुनो, लार काई उभे रेतो जागा छ, बेजाण को मारो करेचा। ये जागा पर काई उभे रेतो। दयवेटी तमार मारो करेचा जागा।
या, तम कत कत उठा उभे रेतो से वत्तो तक बेजाओ। या, बेजाओ भ्या, से नेता से बेजाओ भ्या, से बेजाओ, बेजाओ। बाई माणस तम भी बेजाओ भाई। कत कत उठा उभे रे मतलब सो।
ನಮ್ಮಲ್ಲಿ ಬಂಜಾರ ಸಮಾಜದಲ್ಲಿ ವಿವಿಧ ಸಂಘಟನೆಗಳಿದ್ದಾವೆ. ಅದರಲ್ಲಿ ಗೋರ್ ಸೇನಾ ಅಂಥೇಳಿ ಬಾಳಾ ಸಾಹೇಬ್ರು ಅಂಥೇಳಿ ನಮ್ಮ ಸಮಾಜದವರೊಬ್ಬರು, ಬೀದರವರು, ಈ ಗೋರ್ ಸೇನಾ ಅಂಥೇಳಿ ಒಂದು ಇದನ್ನು ಹುಟ್ಟಾಕಿದ್ದಾರೆ. ಬಹುಶಃ ಅದು ಎಲ್ಲ ಕಡೆಗೂ ಆಲ್ಮೋಸ್ಟ್ ನಮ್ಮ ಸಮಾಜ ಎಲ್ಲೆಲ್ಲಿದೆ ಎಲ್ಲ ಕಡೆಗೂ ತಲುಪಿದೆ. 70% ಅಂತೂ ತಲುಪಿದೆ. ಆ ನಿಟ್ಟಿನಲ್ಲಿ ಅವರು ಮತ್ತು ಇದೆಲ್ಲ ಸ್ವಲ್ಪ ಒಳ ಮೀಸಲಾತಿ ಅದೆಲ್ಲ ಸ್ಟಾರ್ಟ್ ಆಗಿದೆ ಅಲ್ಲ, ಹಾಗಾಗಿ ಸ್ಥಳೀಯವಾಗಿ ಈಗ ಇರ್ತಕ್ಕಂತಹ ಜನಸಂಖ್ಯೆಯನ್ನು ಆಧರಿಸಿ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶನೂ ಇದೆ. ಅದನ್ನು ವಿವಿಧ ಸಂಘಟನೆಗಳೆಲ್ಲ ಸರ್ಕಾರದ ಗಮನ ಸೆಳೀತಾನೆ ಇದೆ. ಇದೂ ಒಂದು ಆ ನಿಟ್ಟಿನಲ್ಲಿ ಮಾಡಿರ್ತಕ್ಕಂತಹ ಪ್ರಯತ್ನ.
ಮೇಡಮ್, ಈಗ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸಿದ್ದಾರೆ. ಈಗ ನಿಮ್ಮ ಸಮುದಾಯಕ್ಕೆ ಏನ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಸಂತೃಪ್ತಿ ಇದೆಯಾ? ಏನ್ ಹೇಳ್ತೀರಾ ಸರ್? ಏನ್ ಹೇಳ್ತೀರಾ ಮೇಡಮ್ ಇದ್ರ ಬಗ್ಗೆ?
ಇಲ್ಲ, ಇಲ್ಲ ಸರ್, ನಿಮಗೆ ಗೊತ್ತಿದೆ ಏನೇನಿಲ್ಲ ಬಜೆಟಲ್ಲಿ. ಏನು ಮಾಡೋಕ್ಕಾಗತ್ತೆ, ಆಗ್ತಾ ಇಲ್ಲ. ಹೇಳೋರು ಹೇಳ್ತಾ ಇರ್ತಾರೆ, ಅವ್ರು ಮಾಡೋದು ಮಾಡ್ತಾ ಇದ್ದಾರೆ. ನಾವೆಲ್ಲ ಅವರಿಗೆ ಸ್ಪೆಷಲಾಗಿ ಕೇಳಕ್ಕೆ ಹೋಗಿದ್ವಿ. ನಾವು ಬಿಜೆಪಿಯವರು, ನಮ್ಮ ಜೆಡಿಎಸ್ನವರು ಎಲ್ಲರೂ ಸೇರಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೇಳಕ್ಕೆ ಹೋದ್ವಿ. ಅವಾಗ ಅವರು ಒಂದು ಉತ್ತರ ಕೊಟ್ಟರು, ಅದೇ ಭಾಳ ನಮಗೆ ಬೇಸರ ಅನ್ನಿಸ್ತು. ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ವರ್ಷಕ್ಕೆ 200 ಕೋಟಿ ಬರುತ್ತೆ ಅಂತ, ಅದು ಗ್ಯಾರಂಟಿಗಳಿಗೆ. ಅದು ಯಾವತ್ತು ಡೆವಲಪ್ಮೆಂಟ್ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಮುಖ್ಯಮಂತ್ರಿನ ಇವರು ಅಂತೇಳಿ ಒಂದು ಕ್ಷಣ ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಅವತ್ತಾಯಿತು ನಮ್ಮದು. ಬಜೆಟ್ ತಾವು ನೋಡಿದ್ದೀರಾ, ಆ ಥರ ಹೇಳ್ಕೊಳ್ಳುವಂಥ ಬಜೆಟ್ ಏನಲ್ಲ, ಮಾಡಿದ್ದಾರೆ ಅಷ್ಟೇ. ಏನಿದೆ ಆನ್‌ಗೋಯಿಂಗ್ ಮಾಡ್ಕೊಂಡಿದ್ದಾರೆ, ಹೊಸದಾಗಿ ಏನಿಲ್ಲ.
ಎಲ್ಲರಿಗೂ ನಮಸ್ತೆ, ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಕಲ್ಲೇಶ್ ನಾಯಕ್ ಅಂತ ಹೇಳಿ, ನಾನು ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ಈ ಭಾರತ್ ಜೋಡೋ ಯಾತ್ರೆ ಏನು ಬೀದರ್ ಭಾಲ್ಕಿಯಿಂದ 1250 ಕಿಲೋಮೀಟ್ರು ಏನು ಬೆಂಗಳೂರವರೆಗೂ ಬಂದ್ವಿ ಭಾಲ್ಕಿಯಿಂದ ಹಿಡಿದು. ರೀಸನ್ ಏನಪ್ಪ ಅಂದರೆ, ನಮ್ಮ ಸಮುದಾಯದವರು ಪಕ್ಷ ಪಾರ್ಟಿ ಅನ್ನೋದನ್ನು ಬಿಟ್ಟು ಸಮುದಾಯಕ್ಕೋಸ್ಕರ ಒಂದಾಗಬೇಕು. ಏನಕ್ಕೆ 1250 ಕಿಲೋಮೀಟರ್ ಬಂದ್ವಿ ಅಂದರೆ, ಒಂದು 100 ಕ್ರೂಸರಲ್ಲಿ 1000 ಜನ ಬರ್ತಾ ಇರೋದು ಮುಖ್ಯ ಉದ್ದೇಶ ಪಕ್ಷ ಪಾರ್ಟಿ ಅನ್ನೋದನ್ನು ಬಿಟ್ಟು ಸಮುದಾಯ, ನಮ್ಮ ಸಮುದಾಯಕ್ಕೋಸ್ಕರ ನಾವೆಲ್ಲ ಒಂದಾಗಬೇಕು ಅನ್ನೋ ಮುಖ್ಯ ಉದ್ದೇಶದಿಂದ ಬಂದ್ವಿ. ಅದೇನಿದೆ ಸುಪ್ರೀಂ ಕೋರ್ಟು ಮೇನ್ ಉದ್ದೇಶ ಬಂದ್ಬಿಟ್ಟು ನಮ್ಮ ಜನಾಂಗದಲ್ಲಿ ಆಗ್ತಿರುವಂಥ ಅನ್ಯಾಯಗಳು. ಉದಾಹರಣೆಗೆ ಒಂದೆರಡು ಉದಾಹರಣೆ ಹೇಳಕ್ ಬಯಸ್ತೀನಿ. ಕಬ್ಬು ಕಟಾವಿಗೆ ಅಂತ ಹೋಗುವಂಥ ಒಂದು ಕುಟುಂಬ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಕಬ್ಬು ಕಟಾವು ಹೋದಾಗ ಅಲ್ಲಿ ಏನು ದೊಡ್ಡ ದೊಡ್ಡ ಬಂಗಲೆ ಕೊಡಲ್ಲ. ನಾವು ನೋಡ್ತಾ ಇದ್ದೀವಿ, ಟ್ಯಾಕ್ಟ್ರಿಲಿ ಸತ್ರು, ಅತ್ಯಾಚಾರ ಮಾಡಿ ಸತ್ರು. ಆಮೇಲೆ ಆ ಮಕ್ಕಳೇನು ಹೋಗ್ತಾರೆ, ಅವರು ವಿದ್ಯಾದಿಂದ, ವಿದ್ಯಾ ಅಂದ್ರೆ ಶೈಕ್ಷಣಿಕವಾಗಿ ವಂಚಿತರಾಗ್ತಿದ್ದಾರೆ. ಅದನ್ನು ಬಿಟ್ಟು ನಮ್ಮ ಒಳ ಮೀಸಲಾತಿ ಏನು ಸುಪ್ರೀಂ ಕೋರ್ಟ್ ಮಾಡಿದೆ, ಅದನ್ನು ನಾವು ಸ್ವಾಗತಾರ್ಹ ಮಾಡ್ತೀವಿ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ನಾವು ವಿರೋಧ ಮಾಡೋದಕ್ಕಾಗಲ್ಲ. ಆದರೆ ಏನು ನಮ್ಮ ರಾಜ್ಯ ಸರ್ಕಾರ ಏನಿದೆ, ನಮ್ಮ ಜಾತಿ ಗಣತಿ ಮತ್ತೆ ಜನಗಣತಿ ಆಧಾರದ ಮೇಲೆ ಮಾಡಿ. ದಯವಿಟ್ಟು 2011ರ ಜನಗಣತಿ ಬೇಡ. ಈಗ 2025 ಆಗಿದೆ, ಅದು 14 ವರ್ಷ ಆಗಿದೆ. 14 ವರ್ಷದ ಜನಗಣತಿನ ತಗೊಂಡು ಅದು ನ್ಯಾಯಸಮ್ಮತವಾಗಿದೆ, ದಯವಿಟ್ಟು ಮಾಡಿ. ಆ ತರಾತುರಿಯಲ್ಲಿ ಯಾವುದೇ ರೀತಿಯ ಅಡ್ಡ ನಿರ್ಧಾರನ ತಗೋಬೇಡಿ ಅಂತ ಹೇಳಿ ಈ ನಮ್ಮ ಯಾತ್ರೆಯ ಮುಖ್ಯ ಉದ್ದೇಶ ಆಗಿದೆ ಸರ್. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಚಂದ್ರು ಎಸ್ ನಾಯಕ್ ಅಂತ. ನಾನು ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆಯ ಶಿವಮೊಗ್ಗ ಜಿಲ್ಲಾಧ್ಯಕ್ಷ ಹೌದು. ಇವತ್ತಿನ ದಿವಸ ಏನು ನಾವು ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆ ವತಿಯಿಂದ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಿಂದ ಹಿಡಿದು ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೆ ಬಂದಿರೋ ಕಾರಣ ಇಷ್ಟೇ. ಏನು ಬಂಜಾರ ಸಮುದಾಯ ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಹಿಡಿದು ಇವತ್ತಿನವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದಂತಹ ಮೀಸಲಾತಿ ಒಳಗೆ ನಾವೇನು ಬದುಕ್ತಾ ಇದ್ವಿ, ಅದಕ್ಕೆ ಕಾರಣ ಇಷ್ಟೇ. ನಮ್ಮ ಬಂಜಾರ ಸಮುದಾಯ ಅಂದಿನಿಂದ ಹಿಡಿದು ಇಂದಿನವರೆಗೆ, ಅಂದ್ರೆ ಬ್ರಿಟಿಷ್ ಕಾಲದಿಂದ ಹಿಡಿದು ಇವತ್ತಿನವರೆಗೆ ಕೂಡ ನಾವು ಸ್ವತಂತ್ರರಾದರೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಏನು ಸುಪ್ರೀಂ ಕೋರ್ಟ್ ರೀಸೆಂಟ್ ಆಗಿ ಒಳ ಮೀಸಲಾತಿಯ ವಿಚಾರವಾಗಿ ಮಾತನಾಡಿದ್ದಾರೆ, ಅದನ್ನು ನಾವು ಸ್ವಾಗತಿಸ್ತೀವಿ. ಯಾಕಂತ ಹೇಳಿದ್ರೆ ನಾವು ಸಂವಿಧಾನವನ್ನ ಬಂಜಾರ ಸಮುದಾಯ ಯಾವತ್ತೂ ಗೌರವವನ್ನು ನೀಡಿದೆ, ನಾವು ಇವತ್ತಿಗೂ ಕೂಡ ಗೌರವವನ್ನು ನೀಡ್ತೀವಿ ಸಂವಿಧಾನಕ್ಕೆ. ಸುಪ್ರೀಂ ಕೋರ್ಟ್ ನೀಡಿದಂತಹ ತೀರ್ಪನ್ನು ನಾವು ಸ್ವೀಕರಿಸ್ತೀವಿ. ಆದರೆ ಇವತ್ತಿನ ಹೋರಾಟದ ಕಾರಣ ಇಷ್ಟೇ, ಯಾವುದೇ ಡಾಟಾ ಇಲ್ಲದೆ, ಅಂದ್ರೆ ಜಾತಿಗಳ ಆಧಾರದ ಮೇಲೆ ನಮಗೆ ವರ್ಗೀಕರಣ ಮಾಡಲಿಕ್ಕೆ ಹೊರಟಂತ ಸರ್ಕಾರಕ್ಕೆ ಡಾಟಾ ಇಲ್ಲದೆ ಅಂತ ಹೇಳಿ ನಾವೇನು ನಮಗೆ ಡಾಟಾ ಇದೆ, ಡಾಟಾ ಇದ್ದಿದ್ದನ್ನು ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಸರಿಯಾಗಿಲ್ಲ. ಯಾಕಂತ ಅಂದರೆ ತಳಮಟ್ಟದಲ್ಲಿ ಬಂದು ಯಾವುದೇ ಜಾತಿಗಳ ಸಮೀಕ್ಷೆಯನ್ನು ನಡೆಸಿಲ್ಲ. ಉದಾಹರಣೆ, ನಮಗೆ ನಮ್ಮ ಪ್ರಶ್ನೆ, ನಮ್ಮ ಬಂಜಾರ ಸಮುದಾಯದಿಂದ ಪ್ರಶ್ನೆಗಳಿದ್ದಾವೆ. ಏನಂತ ಹೇಳಿದರೆ, ಇವತ್ತಿನ ಕಾಲದಲ್ಲಿ ನಮ್ಮ ಸಮುದಾಯದಿಂದ ಎಷ್ಟು ಜನ ನೌಕರಿಗೆ ಹೋಗ್ತಾ ಇದ್ದಾರೆ, ನಾವು ಎಷ್ಟು ಪರ್ಸೆಂಟೇಜನ್ನು ಯೂಸ್ ಮಾಡ್ತಿದ್ವಿ, ನಮ್ಮ ಜಾತಿಯ ಹೆಣ್ಣು ಮಕ್ಕಳೇ ಪ್ರತಿದಿನ ಎಷ್ಟು ಅತ್ಯಾಚಾರಗಳ ಆಗ್ತಾ ಇದೆ, ನಮ್ಮ ಏನು ಬಂಜಾರ ಪುರುಷರಿಗೆ, ನಮ್ಮ ಸಮುದಾಯದ ಪುರುಷರಿಗೆ ಎಷ್ಟು ದೌರ್ಜನ್ಯಗಳಾಗ್ತಾ ಇದೆ, ಮೊದಲು ಅದರದ್ದು ಕೊಡಿ. ಇವತ್ತಿನ ನೋಡಿ ನಮ್ಮ ಸಮುದಾಯವನ್ನು ಎಷ್ಟು ನಿಕೃಷ್ಟವಾಗಿ ನಡೆಸ್ಕೊಳ್ತಾ ಇದೆ ಅಂದರೆ, ಇವತ್ತಿನ ಕಾಲದಲ್ಲಿ ಪ್ರಾಣಿಗಳಿಗೂ ಕೂಡ, ಅಂದರೆ ನಾಯಿ, ಒಂದು ಮನೆಯಲ್ಲಿ ಎಷ್ಟು ನಾಯಿಗಳನ್ನು ಸಾಕ್ತಾ ಇದ್ದಾರೆ, ಎಷ್ಟು ದನಕರುಗಳನ್ನು ಸಾಕ್ತಾ ಇದ್ದಾರೆ, ಪ್ರಾಣಿಗಳ ಸಂಖ್ಯೆಯನ್ನು ಎಕ್ಸಾಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಆದರೆ 40 ಲಕ್ಷ ಇರತಕ್ಕಂಥ ನಮ್ಮ ಬಂಜಾರ ಸಮುದಾಯ ಕರ್ನಾಟಕದಲ್ಲಿ ಡಾಟಾ ಕೇಳಿದ್ರೆ 11 ಲಕ್ಷಕ್ಕೆ ತರ್ತಾ ಇದ್ದಾರೆ. ನಾವು ಇವತ್ತಿನ ದಿವಸ ಏನು ಬೀದರ್ ಭಾಲ್ಕಿಯಿಂದ ಹಿಡಿದು ಇಲ್ಲಿವರೆಗೆ ಬಂದಿದ್ದೀವಿ, ಸುಮ್ಮನೆ ಬಂದಿಲ್ಲ. ನಾವು RTIದಲ್ಲಿ ಮಾಹಿತಿ ಹಕ್ಕಿನ ಆಧಾರದಲ್ಲಿ ನಾವು ನಿಮಗೆ ಪ್ರಶ್ನೆಯನ್ನ ಮಾಡಿದ್ವಿ. ನಮ್ಮ ಸಮುದಾಯದ 3500 ಚಿಲ್ಲರೆ ಇರತಕ್ಕಂಥ ತಾಂಡಗಳಲ್ಲಿ ನೀವು ನಮಗೆ ಕೊಡ್ತಾ ಇದ್ದೀರಿ, 60% ಅದನ್ನು ಕೊಡ್ತಾ ಇದ್ದೀರಿ. ಬಳ್ಳಾರಿಯಲ್ಲಿ 32 ತಾಂಡಗಳಿದ್ದಾವೆ, ನೀವು ಅಲ್ಲಿ ಒಂದೇ ಒಂದು ತಾಂಡ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ನಾವು ಇವತ್ತಿನ ದಿವಸ ಭಾಲ್ಕಿ ತಾಂಡದಿಂದ ಅಲ್ಲಿಂದನೇ ಯಾಕೆ ಪ್ರಾರಂಭ ಮಾಡಿದ್ವಿ ಅಂದರೆ, ಇವತ್ತಿನ ಆ ಭಾಲ್ಕಿ ತಾಂಡ ನಿಮ್ಮ ಲಿಸ್ಟಲ್ಲಿ ಇಲ್ಲ, ಆ ಊರೇ ಅಲ್ಲಿಂದ ಇಲ್ಲ ಅಂತ ಹೇಳ್ತಾ ಇದ್ರಿ. ನಾವು ಅಲ್ಲಿಂದನೇ ನಮ್ಮ ಹೋರಾಟವನ್ನು ಪ್ರಾರಂಭಿಸಿದ್ದೀವಿ. ಹಾಗಾಗಿ
ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳು ಅರ್ಪಿಸುತ್ತೇನೆ. ರಾಷ್ಟ್ರೀಯ ಗೋರ್ಸೇನೆ ಸಂಘಟನೆ ರಾಜ್ಯ ಘಟಕ ವತಿಯಿಂದ ನಮ್ಮ ಬಾಳಾಸಾಹೇಬ್ ರಾಠೋಡ್ ಅವರ ರಾಜ್ಯಾಧ್ಯಕ್ಷರು ಅವರ ನೇತೃತ್ವದಲ್ಲಿ ಕಳೆದ 4ನೇ ತಾರೀಕಿಂದ ಇವತ್ತು, ಅಂದರೆ ಕಳೆದ 7 ದಿನದಿಂದ ಸಂಪೂರ್ಣ ಕರ್ನಾಟಕ ಒಳಗೊಂಡಂತೆ ಎಲ್ಲ ಜಿಲ್ಲೆಗಳಿಗೆ, ಎಲ್ಲ ತಾಂಡಗಳಿಗೆ, ತಾಲೂಕಾದ್ಯಂತ ಈ ಜನಜಾಗೃತಿ ಏನಂದ್ರೆ ಗೊರ ಬಂಜಾರ ಜನಜಾಗೃತಿ ಸಮಾಜವನ್ನು ಜೋಡಿಸುವಂತ ಯಾತ್ರವನ್ನು ನಾವು ಕೈಗೊಂಡಿದ್ದೇವೆ. ಉದ್ದೇಶ ಏನಂದ್ರೆ, ನಮ್ಮ ಸಮಾಜದ ಮೇಲೆ ನಿರಂತರವಾಗಿ ಶೋಷಣೆಗಳು ಆಗ್ತಾ ಇದೆ. ನಮ್ಮ ಸಮಾಜದ ಮೇಲೆ ಜ್ವಲಂತ ಸಮಸ್ಯೆಗಳು ಏನಂದ್ರೆ, ಈಗ ದೊಡ್ಡ ಸಮಸ್ಯೆ ಏನಂದ್ರೆ, ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಂತೆ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕಂತ ನಾವು ಸುಪ್ರೀಂ ಕೋರ್ಟ್ ಆದೇಶವನ್ನು ಸ್ವಾಗತ ಮಾಡುತ್ತೇವೆ, ಇಲ್ಲ ಅಂತಲ್ಲ. ಆದರೆ ರಾಜ್ಯ ಸರ್ಕಾರ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರೋದರಿಂದ ನಾವು ಇಲ್ಲಿ ಮನವಿ ಏನ್ ಮಾಡ್ತೇವೆ ಅಂದ್ರೆ, ರಾಜ್ಯ ಸರ್ಕಾರಕ್ಕೆ ನಮ್ಮ ಸಮಾಜಕ್ಕೆ ಮೂಲ ಸೌಕರ್ಯಗಳು ಇನ್ನೂ ತನಕ ಸಿಕ್ಕಿಲ್ಲ.
1947ರ ನಂತರನಿಂದ ಈಗಿನ ತನಕ ನಮ್ಮ ತಾಂಡಗಳು ಕಂದಾಯ ಗ್ರಾಮವಾಗಿ ಪರಿವರ್ತನೆ ಆಗಿಲ್ಲ. ನಮ್ಮ ಜ್ವಲಂತ ಸಮಸ್ಯೆಗಳಿವೆ. ಅದಕ್ಕಾಗಿ ನಮ್ಮ ಸಮಾಜ ವರ್ಗೀಕರಣ ಮಾಡಬೇಕಾದ್ರೆ, ಒಳ ಮೀಸಲಾತಿ ನೀವು ವರ್ಗೀಕರಣ ಮಾಡಬೇಕಾದ್ರೆ, ನೀವು ವೈಜ್ಞಾನಿಕವಾಗಿ ಎಂಪೆರಿಕಲ್ ಡಾಟಾ, ದತ್ತಾಂಶವನ್ನು ಕಲೆಕ್ಟ್ ಮಾಡಿ, ನಿಜ ಅಂಶ, ಸತ್ಯಾಂಶ ಬೆಳಕಿಗೆ ಬರಬೇಕು. ನಮ್ಮ ಈ ಕರ್ನಾಟಕದಲ್ಲಿ 40 ಲಕ್ಷ ಜನಾಂಗ ಇರೋದು, ಸಂಖ್ಯಾಬಲ ಇರೋದು. ಆದರೆ ಡಾಟಾದಲ್ಲಿ ನಾವು ನೋಡ್ತೇವೆ, 2011ರ ಸೆನ್ಸಸ್ ಏನು ಜನಗಣತಿ ಪ್ರಕಾರ 11 ಲಕ್ಷ ಅಂತ ತೋರಿಸ್ತಾ ಇದ್ರೆ ಇದು ಯಾವ ಅನ್ಯಾಯ? ಉಳಿದ 30 ಲಕ್ಷ ಜನ ಏನು ಸತ್ತರಾ, ಏನು ಬದುಕುಳಿದಾರ? ಅದು ಸವಾಲು ಮಾಡೋಕೆ ಇವತ್ತು ನಾವು ಈ ಫ್ರೀಡಂ ಪಾರ್ಕ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಕಿವಿ ಮಾತು ಹೇಳಲು ಬಂದಿದ್ದೇವೆ. ಸವಾಲುಗಳು ಒಂದೇ, ಆ ಸವಾಲುಗಳು ಸಾಕಷ್ಟಿವೆ, ಆದರೆ ಉತ್ತರ ಒಂದೇ, ನಮ್ಮ ಸಂಘಟನೆ, ನಮ್ಮ ಕೂಗು. ಹಾಗಾಗಿ ರಾಷ್ಟ್ರೀಯ ಸಂಘಟನೆ ನಮ್ಮದು ಗೋರ್ಸೇನಾ ರಾಜ್ಯದ ಮಾಧ್ಯಮ ವಕ್ತಾರನಾಗಿ ನಾನು ನೆಹರು ಜಾಟೋತ್ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಏಕ ಸದಸ್ಯ ಪೀಠ ನಾಗಮೋಹನ್ ದಾಸ್ ವರದಿ ಏನಿದೆ, ನಾಗಮೋಹನ್ ದಾಸ್ ಅವರು ಅದನ್ನು ಸಮರ್ಪಕವಾಗಿ ನಮ್ಮ ಸಮಾಜದ ವೈಜ್ಞಾನಿಕವಾಗಿ ಒಂದು ಏನಂದ್ರೆ ಸರ್ವೆ ಆಗಬೇಕು. ಸರ್ವೆ ಆದ ನಂತರ ಈ ಏನು ಒಳ ಮೀಸಲಾತಿ ಇದೆ, ಇದನ್ನು ಜಾರಿಗೆ ಮಾಡಲು ನಾವು ಸ್ವಾಗತ ಮಾಡುತ್ತೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಒಂದು ನಿಮ್ಮ ಮಾಧ್ಯಮದ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡುತ್ತೇವೆ. ಒಳ್ಳೆಯ ನಿರ್ಧಾರ.